ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ಬಿಂದ್ಯಾ ಶಾಲೆಯಿಂದ ಒಂದು ಅಕ್ವೇರಿಯಂ ಪ್ಯಾರಡೈಸ್ಗೆ ಪಿಕ್ನಿಕ್ ಅಂತ ಕರ್ಕೊಂಡೋಗಿದ್ರು. ಸೊ ಒನ್ ಡೇ ಇದು ಬೆಳಗ್ಗೆ ಹತ್ತುವರೆಗೆ ಸ್ಕೂಲ್ ಬಿಟ್ಟಿದ್ದು, ಸಂಜೆ ಐದು ಕಾಲ್ಗೆಲ್ಲ ಮತ್ತೆ ಸ್ಕೂಲ್ ಹತ್ರನೇ ಡ್ರಾಪ್ ಮಾಡಿದ್ರು. ಆಮೇಲೆ ತುಂಬ ಸೇಫ್ಟಿಯಾಗಿ ಸುರಕ್ಷಿತವಾಗಿ ಕರ್ಕೊಂಡು ನೋಡಿ ಮಕ್ಕಳು ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನೋಡ್ತಾ ಇದ್ದಾರೆ. ನಾವು ಪೇರೆಂಟ್ಸು ಕರ್ಕೊಂಡು ಹೋಗೋದು ಬೇರೆ, ಅವ್ರವ್ರ ಕ್ಲಾಸು ಮಾ ಫ್ರೆಂಡ್ಸ್ ಸ್ಕೂಲ್ ಜೊತೆ ಹೋಗೋ ಮಜಾನೇ ಬೇರೆ ಅಂತ ಅವರಪ್ಪ ಪ್ರತಿಯೊಂದಕ್ಕೂ ಎಂಕರೇಜ್ ಮಾಡ್ತಾರೆ. ಈ ಥರ ಮಕ್ಕಳು ಹೋಗಿ ಬರಲಿ, ಅವ್ರಿಗೂ ಎಲ್ಲ ಗೊತ್ತಾಗಲಿ, ಟೀಚರ್ಸ್ ಹತ್ರ ಟೀಚರ್ಸ್ ಜೊತೆ ಹೋಗೋದು ಹೇಗಿರುತ್ತೆ, ಮಕ್ಕಳ ಜೊತೆ ಹೋಗೋದು ಹೇಗಿರುತ್ತೆ ಅಂತ ನೋಡಿ ಹಾಯ್ ಮಾಡ್ತಾಳೆ ಇದ್ದಾಳೆ ನಮ್ಮ ಮುದ್ದು ಬಂಗಾರಿ ಬಿಂದ್ಯಾ. ಅವಳ ಫ ಸಹ ಓದುತ್ತಿರುವ ಅವಳ ಫ್ರೆಂಡ್ಸುಗಳು ಎಲ್ಲರೂ ಎಲ್ಲರಿಗೂ ಖುಷಿ. ನೋಡಿ, ಇದೇ ಒಂದು ಹೋಗಿದ ತಕ್ಷಣ ಒಂದು welcome drink ಅಂತ ಸಮೋಸ ಮತ್ತು ಒಂದು ಚಿಕ್ಕದಾಗಿ ಫ್ರೂಟ್ ಜ್ಯೂಸ್ ಕೊಟ್ಟಿದ್ರಂತೆ, ತಿಂದಿದ್ದಾಳೆ. ಇದು ನೋಡಿ, ಇದು ಬ್ಯಾಗು ಮತ್ತು ಒಂದು ಜೊತೆ ಡ್ರೆಸ್ಸೇ ಹೇಳಿದರು, ಅದಾಕಿದೆ. ಮತ್ತು ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ ಹಾಕರೆ ವಾಟರ್ ಫಾಲ್ ಸ್ವಿಮ್ಮಿಂಗ್ ಡ್ರೆಸ್ದು ಹೇಳಿದರು, ಅದನ್ನು ಕಳಿಸಿದ್ದೆ ನಾನು. ಸೊ ಮಿಸ್ಸು ಏನೇನು ಹೇಳಿದಾರೋ ಬಿಂದ್ಯಾಗೆ ಅದೆಲ್ಲ ನಾನು ಕೊಟ್ಟು ಕಳಿಸಿದ್ದೆ. ಒಂದು ಜೊತೆ ಎಕ್ಸ್ಟ್ರಾ ಬಟ್ಟೆ, ಆಮೇಲೆ ಸ್ವಿಮ್ಮಿಂಗ್ ಡ್ರೆಸ್ಸು. ಸೊ ಹೀಗೆ ನೋಡಿ, ಬಿಂದ್ಯಾ ಅಂತೂ ಫುಲ್ ಖುಷಿ. ಅವಳಿಗೆ ವಾಟರ್ ಅಂದರೆ ತುಂಬ ಇಷ್ಟ. ಇದು ಎರಡನೇ ಟ್ರಿಪ್ ಅವಳು ಶಾಲೆಯಿಂದ ಹೋಗ್ತಾಯಿರೋ. ಮೊದಲು ಫಾರ್ಮ್ ಹೌಸ್ಗೇನೋ ಕರ್ಕೊಂಡೋಗಿದ್ರು. ಫಾರ್ಮಸಿಗೆ ಅಂದರೆ ಗಿಡಗಳ್ನೆಲ್ಲ ತೋರಿಸಿ, ಒಂದು ನೇಚರ್ ಬಗ್ಗೆ, ಭೂಮಿ ಬಗ್ಗೆ, ಗಿಡಗಳ ಬಗ್ಗೆ, ಪ್ಲ್ಯಾಂಟ್ಸ್ ಬಗ್ಗೆ ಅದು ಗಿಡ ತಂದಿದ್ಲು. ಸೊ ನೋಡಿ, ಇವಾಗ ಇದು ಎರಡನೇದು. ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ಆಡ್ತಾ ಇರೋದು ಮಕ್ಕಳ ಜೊತೆ ಎಲ್ಲ, ಅವಳ ಫ್ರೆಂಡ್ಸ್ ಜೊತೆ ಎಲ್ಲ, ಅವಳು ಸ್ನೇಹಿತರ ಜೊತೆ ತುಂಬ ಖುಷಿಯಾಗಿ ಲವಲವಿಕೆಯಿಂದ. ಅವಳಂತೂ ಬೆಳಗ್ಗೆ ಎಷ್ಟು ಬೇಗ ಎದ್ಬಿಟ್ಲು ಅಂದರೆ ಸಿಕ್ಸ್ ಓ ಕ್ಲಾಕೆಲ್ಲ ಎದ್ಬಿಡ್ತಾಳೆ. ಓ, ಇವತ್ತು ಪಿಕ್ನಿಕ್ ಹೋಗಬೇಕು ಅಂತ. ಅದು ನೆನ್ನೆ ಈವ್ನಿಂಗ್ ಸ್ವಲ್ಪ ಮಲ್ಕೊಂಡಿದ್ಲು ಒನ್ ಅವರ್ ಏನೋ. ಆಮೇಲೆ ನೈಟು ಟೂ ಓ ಕ್ಲಾಕ್ ಆದರೂ ನಾಳೆ ಪಿಕ್ನಿಕ್ ಹೋಗಬೇಕು ಪಿಕ್ನಿಕ್ ಹೋಗಬೇಕು ಅಂದ್ಬಿಟ್ಟು ಅವಳು ನಿದ್ದೆನೇ ಮಾಡಿಲ್ಲ ಟೂ ಓ ಕ್ಲಾಕ್ವರೆಗೂ. ಆಮೇಲೆ ತಿರುಗಿ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ಗೆ ಎದ್ದಿದ್ದಾಳೆ. ಮಕ್ಕಳಿಗೆ ಎಷ್ಟು ಖುಷಿ ನೋಡಿ, ಡ್ಯಾನ್ಸ್ ಆಡ್ಕೊಂಡು ಮಜಾ ಮಾಡಿಕೊಂಡು ಚೆನ್ನಾಗಿ ಒಂದು ನೀರಲ್ಲಿ ಚೆನ್ನಾಗಿ ಆಡಿ ಎಂಜಾಯ್ ಮಾಡಿದ್ದಾಳೆ ಅಂತ ನಾನಿಲ್ಲಿ ಹೇಳ್ತೀನಿ. ಸೊ ಅವಳ ಒಂದು ಈ ಥರ ಹೊರ್ಗಡೆ ಹೋಗಬೇಕು, ಫ್ರೆಂಡ್ಸ್ ಜೊತೆ ಆಡಬೇಕಂದ್ರೆ ಅವಳಿಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾವು ಮೊದಲೆಲ್ಲ ಅವಳು ಎಲ್ಲಿ ಅಷ್ಟು ಚಿಕ್ಕ ಹುಡುಗಿ ಅಲ್ವಾ, ಎಲ್ಲಿ ಏನು ಕಳಿಸೋದು, ಏನು ರೆಸ್ಪಾನ್ಸಿಬಿಲಿಟಿ, ಹೆಂಗೋ ಹೆಂಗೆ ನೋಡ್ಕೋತಾರೋ ಅನ್ನೋದಿತ್ತು. ಬಟ್ ಆದರೆ ತುಂಬ ಚೆನ್ನಾಗಿ ಕೇರ್ ಮಾಡಿದ್ದಾರೆ ಟೀಚರ್ಸ್ ಎಲ್ಲ, ತುಂಬ ಕೇರ್ಫುಲ್ಲಾಗಿ ಕರ್ಕೊಂಡು ಹೋಗಿದ್ದಾರೆ, ಕೇರ್ಫುಲ್ಲಾಗಿ ಕರ್ಕೊಂಡು ಬಂದಿದ್ದಾರೆ. ಮತ್ತು ನೀರು ಹತ್ರನೂ ಅಷ್ಟೇ ಮಕ್ಕಳನ್ನ ಎಲ್ಲಿ ಆಡಿಸ್ಬೇಕು, ಹೇಗೆ ಆಡಿಸ್ಬೇಕು ಅನ್ನೋದೆಲ್ಲ ನಮಗೆ ಅಪ್ಡೇಟ್ ಮಾಡ್ತಾನೇ ಇದ್ದರು. ಮತ್ತು ವಾಟ್ಸಪ್ಪೆಲ್ಲ ನಮಗೆ ಅಪ್ಡೇಟ್ ಕೊಡ್ತಾಯಿದ್ರು. ಸೊ ನಮಗಂತೂ ತುಂಬ ಖುಷಿ ಆಯಿತು. ಮತ್ತು ಒಂದು ಧೈರ್ಯನೂ ಇತ್ತು, ಮಗು ಸೇಫಾಗಿ ಹೋಗಿ ಸೇಫಾಗಿ ಬರುತ್ತೆ, ಚೆನ್ನಾಗಿ ಎಂಜಾಯ್. ಊಟನೂ ಅಷ್ಟೇ ಕೊಟ್ಟು ಪೂರಿ, ಪಲಾವು, ಆಮೇಲೆ ಏನೋ ಹೇಳಿದ್ಲು, ನನಗೆ ಮರ್ತೋಯ್ತು.
ಒಳ್ಳೆ ಹೆಲ್ತಿ ಫುಡ್ಡೇ ಕೊಟ್ಟಿದ್ದಾರೆ. ಅವಳು ಪೂರಿ ತಿಂದಿದ್ದಾಳೆ, ಪಲಾವ್ ತಿಂದಿದ್ದಾಳೆ, ಅವಳ ಫೇವ್ರೆಟ್, ಅವಳಿಗೆ ಯಾವುದು ಬೇಕೋ ಅದು ಅವಳು ತಿಂದಿದ್ದಾಳೆ. ಸೊ ಊಟ ಎಲ್ಲ ಆಯಿತು. ನೆಕ್ಸ್ಟ್ ಮಕ್ಕಳು ಎಲ್ಲ ಒಂದು ಫೋಟೋ ಎಲ್ಲ ಹಿಡಿಸ್ಕೊತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲೆಲ್ಲಿ ಕಲರ್ ಕಲರ್ಸ್ ಹತ್ರ ಎಲ್ಲ ನಿಂತ್ಕೊಂಡು ಅವ್ರವರು ಸ್ಟೈಲಿಶಾಗಿ ಅವ್ರಿಗೆ ಹೆಂಗೆ ಬೇಕೋ ಹಂಗೆ. ಆ ಏಜಲ್ಲಿ ಏನು ಗೊತ್ತಾಗುತ್ತೆ ಮಕ್ಕಳಿಗೆ, ಒಂದು ನೋಡಿ ಹಿಡ್ಕೊಂಡು ಸ್ಟೈಲಿಶಾಗೆಲ್ಲ ನಿಂತ್ಕೊಂಡು ಪೇ ಟೀಚರ್ಸ್ ಎಲ್ಲ ಹಿಂದೆಯೇ ಇದ್ದಾರೆ, ಮುಂದೆ ಇದ್ದಾರೆ, ಅವ್ರನ್ನ ಗಮನಿಸ್ತಾನೇ ಇರ್ತಾರೆ. ಸೊ ನೋಡಿ, ಆಮೇಲೆ ಅವ್ರಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕಿಸಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋಕೆ ಬಿಟ್ಟಿದ್ದಾರೆ. ಸೊ ಅಲ್ಲೂ ಮಹ ಟೀಚರ್ಸ್ ಎಲ್ಲ ಅಲ್ಲೇ ಇದ್ದಾರೆ. ಸೊ ನಮಗಂತೂ ತುಂಬ ಖುಷಿ ಆಯಿತು. ಬಿಂದ್ಯಾ ಅಂತೂ ಬರ್ತಾ ಫುಲ್ಲು ಪಿಕ್ನಿಕಲ್ಲಿ ಏನೇನು ಹೆಂಗೆ ಹೆಂಗೆ ಆಡಿದ್ಲು, ಹೆಂಗೆ ಎಂಜಾಯ್ ಮಾಡಿದ್ಲು, ಫ್ರೆಂಡ್ಸ್ ಜೊತೆ ಹೆಂಗಿದ್ಲು, ಊಟ ಏನೇನು ಕೊಟ್ಟರು ಎಲ್ಲ ಹೇಳ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬಂದಳು. ಸೊ ಸ್ವಲ್ಪ ತಲೆ ಎಲ್ಲ ನೆನೆಸ್ಕೊಂಡು ಬಂದಿದ್ಲಲ್ಲ, ಮನೆಗೆ ಬಂದಿದ್ದ ತಕ್ಷಣ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಕೈ ಕಾಲು ಮುಖ ಎಲ್ಲ ಬಿಸಿನೀರಲ್ಲಿ ಸ್ವಲ್ಪ ತೊಳೆಸಿ ನಾನು ಆಮೇಲೆ ಏರ್ ಏರ್ ಡ್ರೈ ಹಾಕ್ಬಿಟ್ಟೆ. ಯಾಕಂದರೆ ಇವಾಗ ಥಂಡಿ ಅಲ್ವಾ, ಚಳಿ, ಏರ್ ಡ್ರೈ ಎಲ್ಲ ಹಾಕಿದ್ದೀನಿ. ನೋಡೋಣ, ಹಾಂ ಆರಾಮಾಗಿ ಖುಷಿಯಾಗಿ ಹೋಗಿ ಬಂದ್ಲಲ್ಲ, ಅದೇ ಮಕ್ಕಳು ಹೋಗಿದಂಗೆ ಹುಷಾರಾಗಿ ಹೋಗಿ ಬಂದಿದ್ದಾರೆ ಅಂತ ಒಂದು ತೃಪ್ತಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಸ್ಕೂಲ್ ಶಾಲೆಯ ಪಿಕ್ನಿಕ್, ನಿಮ್ಮ ಸ್ಕೂಲಿನ ಒಂದು ಪಿಕ್ನಿಕ್ಕು ಅಥವಾ ಟೂರು ಅಥವಾ ಶಾಲೆಯ ಪ್ರವಾಸ ಹೇಗಿರುತ್ತೆ ಅಂತ ನನ್ನೊಂದಿಗೆ ಹಂಚ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಮಗೆಲ್ಲ ಈ ಥರ ಒಂದು ಪಿಕ್ನಿಕ್ ಅಂದರೆ ನಮ್ಮ ಹಾಗೆ ತುಂಬ ಕ ಪೇರೆಂಟ್ಸ್ ಎಲ್ಲ ಕಳಿಸ್ತಾ ಇರಲಿಲ್ಲ. ಈ ಆ ಥರ ನಾವು ನಮ್ಮ ಥರ ಬಿಂದ್ಯಾಗ ಆ ಥರ ಎಲ್ಲ ಆಗಬಾರ್ದು, ಅವಳಿಗೆ ಎಲ್ಲನೂ ಯೂಸ್ ಆಗಬೇಕು, ಎಲ್ಲನೂ ಅವಳು ಒಂದು ಹೋಗಬೇಕು, ಎಲ್ಲ ಗೊತ್ತಾಗಬೇಕು ಅಂತ ಅವರಪ್ಪ ಎಲ್ಲ ಎಲ್ಲ ಅಂದರೆ ಅವರು ಫಸ್ಟು ಕೇಳ್ತಾರೆ ಎಲ್ಲ ಹೇಗಿದೆ ಏನು ಎತ್ತ ಅಂತ ಫುಲ್ಲು ವಿಚಾರಣೆ ಮಾಡಿಯೇ ಟೀಚರ್ಸ್ ಹತ್ರ ಅವರು ಮ ನೆಕ್ಸ್ಟು ಕಳಿಸೋದಾ ಬೇಡವಾ ಅಂತ ತೀರ್ಮಾನ ಮಾಡಿ ಕಳಿಸ್ತಾರೆ. ಸೊ ಅದಕ್ಕೆ ನಾವು ಕಳಿಸಿದ್ದು ಹೀಗೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಿಂದ್ಯಾ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಓಕೆನಾ? ಎಲ್ಲರಿಗೂ ಶುಭ ಸಂಜೆ. ನಿಮ್ಮ ನಿಮ್ಮ ಮಕ್ಕಳನ್ನು ಹೇಗೆ ಪಿಕ್ನಿಕ್ ಕಳಿಸ್ತೀರಾ ಅಂತ ತಿಳಿಸಿ. ನಾನು ನೋಡ್ತೀನಿ ಯಾವ ಥರ ಯಾ ಬೇರೆ ಬೇರೆ ಶಾಲೆಯಲ್ಲಿ ಯಾವ ಥರ ಕರ್ಕೊಂಡು ಹೋಗ್ತಾರೆ, ಹೇಗೆಲ್ಲ ಒಂದು ಮೇಂಟೈನ್ ಮಾಡ್ತಾರೆ, ಮಕ್ಕಳನ್ನ ಎಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ಇಲ್ಲಿ ಇಂಪಾರ್ಟೆನ್ಸ್ ಆಗುತ್ತೆ. ಸೊ ನನಗಂತೂ ಒಂದು ಪರ್ಸೆಂಟ್ ಕೂಡ ನಾನಿಲ್ಲಿ ಕಳಪೆ ಕೊಡಲ್ಲ. ಯಾಕಂದರೆ ಮಕ್ಕಳನ್ನ ಅಷ್ಟೇ ಸೇಫಾಗಿ ಕರ್ಕೊಂಡು ಹೋಗಿದ್ದಾರೆ. ಯಾಕಂದರೆ ನನ್ನ ಮಗಳು ಫುಲ್ ಹೇಳ್ಬಿಡ್ತಾಳೆ ಎ ಟು ಝೆಡ್ಡು. ಯಾಕಂದರೆ ಮಕ್ಳ ಹತ್ರ ನಾವು ಯಾವಾಗೂ ಫ್ರೆಂಡ್ಲಿಯಾಗಿ ಮಾತಾಡಿ ಅವ್ರ ಹತ್ರ ನಿಧಾನವಾಗಿ ಫಸ್ಟು ಅವ್ರು ಅವ್ರಿಗೆ ಟೈಮ್ ಕೊಟ್ಟು ಕೇಳಿದಾಗ ಅವರು ಫುಲ್ಲು ನಡೆ ಹೋಗಿದ್ದು ಎಲ್ಲ, ಅವ್ರು ಆಟ ಆಡಿದ್ದು, ಏನೇನು ಕೊಟ್ಟರು ಮತ್ತು ಎಲ್ಲ ಎಂಜಾಯ್ ಮಾಡಿದ್ದೆಲ್ಲ ಅವ್ರಿಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ನೆನಪಿರುತ್ತೋ ಎಲ್ಲ ಫುಲ್ ಅವರು ಒಂದು ಕೊಡ್ತಾರೆ. ಮಕ್ಕಳು ಒಂದು ಬಿಳಿ ಹಾಳೆ ಥರ ಏನು ಎಲ್ಲ ಹೇಳ್ಬಿಡ್ತಾರೆ ಅಂತಾರಲ್ಲ ಹಾಗೆ. ಸೊ ಇಲ್ಲಿ ಟೀಚರ್ಸ್ ಎಲ್ಲ ಫೋಟೋ ಹಿಡ್ಕೊಂಡು ಖುಷಿಯಾಗಿ ಟ್ರಿಪ್ನ ಎಂಜಾಯ್ ಮಾಡ್ತಾಯಿದ್ದಾರೆ. ಓಕೆನಾ ಫ್ರೆಂಡ್ಸ್? ಹಾಂ, ಬನ್ನಿ ನೋಡಿ ಹೆಂಗೆ ಹ್ಯಾಟ್ ಹಾಕ್ಕೊಂಡು ಸ್ಟೈಲಾಗಿ ನಿಂತಿದ್ದಾಳೆ ಸುಂದ್ರಿ ಅಲ್ವಾ. ಅವಳಿಗೆ ಈ ಥರ ಎಲ್ಲ ಒಂದು ಹ್ಯಾಟು, ಪ್ಯಾಂಟು, ಶರ್ಟ್ ಅಂದರೆ ಅವಳಿಗೆ ತುಂಬ ಇಷ್ಟ. ಸೊ ಇದು ಸ್ಕೂಲ್ ಯೂನಿಫಾರ್ಮಲ್ಲೇ ಹೋಗಿದ್ದು, ಆಮೇಲೆ ಅಲ್ಲೋಗಿ ಚೇಂಜ್ ಮಾಡ್ಕೊಂಡಿದ್ದಾರೆ. ಓಕೆ, ಸೊ ಇದು ಬಸ್ಸು ಅಂದರೆ ಪ್ರೈವೇಟ್ ಕಲರ್ ಬಸ್ಸಲ್ಲಿ ಹೋಗಿದೆ. ಅದು ಹೇಳಿದ್ದಾರೆ, ಅಮ್ಮ ನಮ್ಮ ಬಸ್ಸಲ್ಲ ಕಲರ್ ಬಸ್ಸಲ್ಲಿ ಕರ್ಕೊಂಡೋಗಿದ್ದಾರೆ ಅಂತ ಅವಳಿಗೆ ಖುಷಿ ಆಯಿತು. ಮತ್ತು ಏನೇನೋ ಅದೇ ಸ್ಕ್ರೀನ್ ಇರುತ್ತಲ್ಲ ಗ್ಲಾಸ್ ಹತ್ರ ಬಸ್ಸಲ್ಲಿ ಒಳಗಡೆ, ಅದೆಲ್ಲ ಹೇಳಿದ್ಲು. ಯಾ ಆಮೇಲೆ ಯಾ ಅವ್ರ ಫ್ರೆಂಡ್ಸ್ ಪಕ್ಕ ಕೂತ್ಕೊಂಡು ಹರಟೆ ಹೊಡೆದಿದ್ದು, ಆಮೇಲೆ ಊಟ ಮಾಡಿದ್ದು, ಅದೆಲ್ಲ ಅವಳು ಇಲ್ಲಿ ನನ್ನ ಹತ್ರ ಶೇರ್.